ಸುದ್ದಿ ತ್ರೀ, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಾಗಮಂಗಲ ತಾಲೂಕಿನ ಬಿಜೆಪಿ ಕಾರ್ಯಕರ್ತ ಹಾಗೂ ಮಾಜಿ ದರಖಾಸ್ತು ಕಮಿಟಿ ಸದಸ್ಯ ನರಸಿಂಹಮೂರ್ತಿ ಜಿ ಗೌಡ ವಿರುದ್ಧ ವಂಚನೆ ಪ್ರಕರಣ ದಾಖಲಾಗಿದ್ದು, ದೇವಲಾಪುರ ಹೋಬಳಿಯ ತಟ್ಟಹಳ್ಳಿ ಗ್ರಾಮದ ಅಶ್ವತ್ಥ ಎಂಬ ರೈತನಿಂದ ದರಖಾಸ್ತು ಭೂಮಿ ಮಂಜೂರು ಮಾಡಿಸುತ್ತೇನೆಂದು ಹೇಳಿ ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಹಣವನ್ನು ಪಡೆದು ರೈತನಿಗೆ ಹಣ ಮತ್ತು ಭೂಮಿ ನೀಡದೆ ವಂಚಿಸಿರುವ ಬಗ್ಗೆ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ದೂರುದಾರ ತಟ್ಟಹಳ್ಳಿ ಗ್ರಾಮದ ರೈತ ಅಶ್ವತ್ಥ ಮಾತನಾಡಿ, ಮುಗ್ಧನಾದ ನನಗೆ ಬಿಜೆಪಿ ಕಾರ್ಯಕರ್ತ ನನ್ನ ಪಕ್ಕದ ಗ್ರಾಮದ ನರಸಿಂಹಮೂರ್ತಿಯವರು ನಿನಗೆ ಜಮೀನು ಮಂಜೂರು ಮಾಡಿಸುತ್ತೇನೆಂದು ಹೇಳಿ ಜನವರಿ ತಿಂಗಳು ನನ್ನ ಬಳಿ ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ಪಡೆದಿದ್ದರು. ಆದರೆ ಇಲ್ಲಿಯವರೆಗೂ ಸುಳ್ಳು ನೆಪಗಳನ್ನು ಹೇಳಿಕೊಂಡು ಬರುತ್ತಿದ್ದು ನನಗೆ ವಂಚಿಸಿದ್ದಾರೆ. ಬಡವನಾದ ನನಗೆ ನ್ಯಾಯ ನೀಡಬೇಕೆಂದು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದೇನೆಂದು ತಿಳಿಸಿದ್ದಾರೆ.
ದುಡ್ಡು ಕೊಡಿದ್ದೀನಿ ಸರ್, ಎರಡು ಲಕ್ಷ ದುಡ್ಡು ಕೊಟ್ಟು ಚಲುವಸ್ವಾಮಿ ಅಧಿಕಾರಕ್ಕೆ ಬಂದಮೇಲೆ ನಿಮ್ಗೆ ಯಾವ ಜಮೀನು ಮಾಡ್ಕೊಡ್ತೀನಿ ಅಂತ ಹೇಳ್ದ.
ಹ್ಞೂ ಹ್ಞೂ ಹ್ಞೂ
ಮಾಡ್ತೀನಿ ಅಂತ ಹೇಳಿದ್ಮೇಲೆ ಯಾವ ಆಯಿತು ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾವನೆ.
ಹ್ಞೂ
ಯಾವುದೇ ಕಾರಣಕ್ಕೂ ಸರಿ ಮಾಡ್ತೀನಿ ಮಾಡ್ತೀನಿ ಅಂತ ಅಂದನು, ಅಡ್ರೆಸ್ಸೇ ಇಲ್ಲ. ಈಗ ಫೋನ್ ಮಾಡಿದ್ರೆ ಬ್ಲ್ಯಾಕ್ ಲಿಸ್ಟ್ ಹಾಕೊಂಡವನೆ ಲೋಪರ್ ನನ್ನ ಮಗ.
ಎಷ್ಟು?
ಜೇನು ಮಾಡಕ್ ಜೇನು ಮಾಡಕ್ಕೆ ಬರಲ್ಲ ಅಂತ ಮಾಡಲೇಬೇಕು, ಮಾಡ್ತೀನಿ ಅಂತ ಯಾಕೆ ಎಸ್ಕೊಂಡು ಅದು ಎರಡು ಲಕ್ಷ ದುಡ್ಡ ಯಾಕೆ ಇಸ್ಕೊಂಡ?
ಹಾಂ,
ಎರಡು ಲಕ್ಷ ದುಡ್ಡು ಯಾಕೆ ಇಸ್ಕೊಂಡ?
ನೀವು ಫೋನ್ ಮಾಡಿಲ್ವಾ? ಹಾಂ ಹಾಂ
ಫೋನ್ ಮಾಡಿ ಬ್ಲ್ಯಾಕ್ ಲಿಸ್ಟ್ ಹಾಕ್ತಾವನೆ. ಇದೇ ಐಬಲಿ ಈಗ ಕುತ್ಕೊಂಡ್ ಮಾಡ ಮಾಡಿದ್ನಲ್ಲ, ಈಗ B J B J P ಕಾರ್ಯಕರ್ತರ ಸಭೆ ಇತ್ತು, ಬರಲ್ಲ ನೀವಿದ್ದೀರಿ ಅಂತ ಕೇಳ್ತಾವನೆ.
ಹಾಂ ಹ್ಞೂ ಹ್ಞೂ ಈಗ
ಕೊಡಂಗಿರ್ಲಿಲ್ಲ, ಕೊಡ್ಬಿಡೆ, ನಾನು ಅಕ್ಕಪಕ್ಕ ಊರು ಅಂತ ಕೊಟ್ಟೆ.
ಹ್ಞೂ
ಯಾರು ಕೊಡೋಕೆ ಹೋಗ್ಬಿಡಿ ನಮ್ಮ ತಾಲೂಕಲ್ಲಿ, ಅಧಿಕಾರಿಗಳಿಗೆ ಎದುರಿಸ್ತಾನೆ ಇವನು ಈ ಕಳ್ಳನ ಮಗ. ನಾನು ಕೊಟ್ಟಂಗೆ ಯಾರು ದುಡ್ಡು ಕೊಡೋಕೆ ಹೋಗ್ಬಿಡಿ ನೀವು, ಫೈಲ್ ಎಲ್ಲ ನಕಲಿ ಫೈಲ್ ಕೊಡ್ತಾರೆ ಇವನು ಕಳ್ಳನ ಮಗ ಇವನು.
ಹ್ಞೂ.
ತಟ್ಟಳ್ಳಿ ಅಶ್ವತ್ಥ.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.